ಸಾಮಾನ್ಯವಾಗಿ ಬಡವನಿಗೂ ಒಂದು ಸ್ವಂತ ಕಾರು ಇರಬೇಕೆಂಬ ಆಸೆ ಇರುತ್ತದೆ. ಹೊಸ ಕಾರು ಅಲ್ಲದಿದ್ದರೂ ಕನಿಷ್ಠ ಸೆಕೆಂಡ್ ಹ್ಯಾಂಡ್ ಕಾರಾದರೂ ತೆಗೆದುಕೊಳ್ಳಬೇಕೆಂಬ ಆಸೆ ಇರುತ್ತದೆ. ಇದೀಗ ಅವರ ಆಸೆ ಈಡೇರಿಸುವ ನಿಟ್ಟಿನಲ್ಲಿ ಸೆಕೆಂಡ್ ಹ್ಯಾಂಡ್ ಕಾರುಗಳ ಪ್ರದರ್ಶನ ಹಾಗೂ ಮಾರಾಟ ಹಮ್ಮಿಕೊಳ್ಳಲಾಗಿದ್ದು ಎಲ್ಲರನ್ನ ಆಕರ್ಷಿಸುತ್ತಿವೆ. ಹಾಗಿದ್ದರೆ ಆ ಕಾರುಗಳ ಪ್ರದರ್ಶನ ನಡೆಯುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ದಾವಣಗೆರೆಯಲ್ಲಿ ಇದೇ ಮೊದಲ ಬಾರಿಗೆ ನಡೆಯುತ್ತಿದೆ ಪ್ರೀ ಒನ್ಡ್ ಕಾರು ಮೇಳ. ಜನವರಿ 16ರಿಂದ 19ರವರೆಗೆ ಹೈಸ್ಕೂಲ್ ಮೈದಾನದಲ್ಲಿ ಹಮ್ಮಿಕೊಂಡಿರುವ ಮೇಳ. ಒಂದೇ ಸೂರಿನಡಿ 150ಕ್ಕೂ ಹೆಚ್ಚು ಮಲ್ಟಿ ಬ್ರ್ಯಾಂಡ್ ಕಾರುಗಳ ಪ್ರದರ್ಶನ ಮಾರಾಟ. ಒಂದೇ ಸೂರಿನಡಿ ಪ್ರದರ್ಶನ ಹಾಗೂ ಮಾರಾಟಕ್ಕೆ ಇಟ್ಟಿರುವ ಮಲ್ಟಿ ಬ್ರ್ಯಾಂಡ್ ಕಾರುಗಳನ್ನು ವೀಕ್ಷಿಸುತ್ತಿರುವ ಗ್ರಾಹಕರು, ಕಾರುಗಳ ಬಗ್ಗೆ ಮಾಹಿತಿ ಪಡೆಯುತ್ತಿರುವ ಸಾರ್ವಜನಿಕರು. ಈ ದೃಶ್ಯ ಕಂಡು ಬಂದಿದ್ದು davanagere ನಗರದ ಹೈಸ್ಕೂಲ್ ಮೈದಾನದಲ್ಲಿ. ಹೌದು, ಶ್ರುತಿ ಮೋಟಾರ್ಸ್ ಟ್ರೂ ವ್ಯಾಲ್ಯೂ ಕಡೆಯಿಂದ ಪ್ರೀ ಒನ್ಡ್ ಕಾರು ಮೇಳವನ್ನ ಹಮ್ಮಿಕೊಳ್ಳಲಾಗಿದೆ. ಜನವರಿ 16ರಿಂದ 19ರವರೆಗೆ 4 ದಿನ ಈ ಮೇಳ ನಡೆಯಲಿದೆ. ಈ ಮೇಳದಲ್ಲಿ ಸುಮಾರು 150ಕ್ಕೂ ಹೆಚ್ಚು ಮಲ್ಟಿ ಬ್ರ್ಯಾಂಡ್ ಸೆಕೆಂಡ್ ಹ್ಯಾಂಡ್ ಕಾರುಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡಲಾಗುತ್ತಿದೆ. 50,000ದಿಂದ ಹಿಡಿದು 10 ಲಕ್ಷದವರೆಗೆ ಕಾರುಗಳನ್ನು ಪ್ರದರ್ಶನಕ್ಕೆ ಇಡಲಾಗಿದೆ. ಅಷ್ಟೇ ಅಲ್ಲದೆ ಕಾರು ಖರೀದಿ ಮಾಡುವವರಿಗೆ ಲೋನ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಅಷ್ಟೇ ಅಲ್ಲದೆ ಮಾರುತಿ ಕಂಪನಿಯ ಕಾರುಗಳನ್ನು ಖರೀದಿ ಮಾಡಿದರೆ ಅವರಿಗೆ 1 ವರ್ಷ ವಾರಂಟಿ, 3 ಸರ್ವಿಸ್ ಫ್ರೀ ಹಾಗೂ 1 ಆಯಿಲ್ ಚೇಂಜ್ ಆಫರ್ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಬೇರೆ ಬೇರೆ ಕಂಪನಿಯ ಕಾರುಗಳನ್ನು ಖರೀದಿ ಮಾಡಿದರೆ ಟ್ಯಾಂಕ್ ಫುಲ್ ಪೆಟ್ರೋಲ್ ಸೇರಿದಂತೆ ವಿವಿಧ ಆಫರ್ಗಳನ್ನು ನೀಡಲಾಗುತ್ತಿದೆ. ಇನ್ನು ಇಲ್ಲಿ ಖರೀದಿ ಮಾಡುವ ಕಾರುಗಳಿಗೆ ಯಾವುದೇ ಡಾಕ್ಯುಮೆಂಟ್ಗಳ ಸಮಸ್ಯೆ ಇರುವುದಿಲ್ಲ ಎನ್ನುತ್ತಾರೆ ಮ್ಯಾನೇಜರ್ ರಮೇಶ್.
ಸರ್, ಇದು ಶ್ರುತಿ ಮೋಟಾರ್ಸ್ ಟ್ರೂ ವ್ಯಾಲ್ಯೂ ಕಡೆಯಿಂದ ಪ್ರೀ ಓನ್ಡ್ ಕಾರ್ ಮೇಳ ಅಂತ ಆಯೋಜನೆ ಮಾಡಿದ್ದೀವಿ. ಇದು ಇವತ್ತಿಂದ 4 ದಿನವರೆಗೂ ಇರುತ್ತೆ. ದಾವಣಗೆರೆಯಲ್ಲಿ ಹೈಸ್ಕೂಲ್ ಗ್ರೌಂಡಲ್ಲಿ ನಡೀತಾ ಇರೋಂಥದ್ದು. ಇವತ್ತಿಂದ 4 ದಿನ ಹೆಚ್ಚು ಕಡಿಮೆ ನಿಮಗೆ 100ರಿಂದ 120 ಗಾಡಿಗಳು ನೋಡ್ಲಿಕ್ಕೆ ಸಿಗುತ್ತೆ. ಸೊ ಕಮ್ಮಿ ಬಜೆಟ್ ಅಂದರೆ 50,000ದಿಂದ ನಿಮಗೆ 10 ಲಕ್ಷದವರೆಗೂ ಗಾಡಿಗಳಿದ್ದಾವೆ. ಸೊ ಎಲ್ಲ ಬ್ರ್ಯಾಂಡ್ಸು ಇದ್ದಾವೆ ನಿಮ್ಮಲ್ಲಿ. ಹುಂಡೈ ಇದೆ, ಮಾರುತಿ ಇದೆ, ಟಾಟಾ ಇದೆ, ಪ್ರತಿಯೊಂದು ಬ್ರ್ಯಾಂಡ್ಗಳು ನಮ್ಮಲ್ಲಿ ಲಭ್ಯ ಇರ್ತದೆ. ಆಮೇಲೆ ಲೋನ್ ಕೂಡ ಫೆಸಿಲಿಟೀಸ್ ಮಾಡಿಕೊಡ್ತಾ ಇದ್ದೀವಿ. ವಿತಿನ್ 4 ಅವರ್ಸ್ ಯಾರಾದರೂ ಗ್ರಾಹಕರು ಬಂದು ನಮ್ಗೆ ಯಾವ್ದಾದ್ರು ಪಾನ್ ಏನಾದರೂ ಕೊಟ್ಟರೆ ವಿತಿನ್ 4 ಅವರ್ಸಲ್ಲಿ ನಾವು ಲೋನ್ ಕೂಡ ಮಾಡಿ ಗಾಡಿನೂ ಡೆಲಿವರಿ ಕೊಡೋಂಥ ವ್ಯವಸ್ಥೆನ ನಾವು ಮಾಡ್ಕೊಂಡಿದ್ದೀವಿ ಇವತ್ತು. ಸೊ ಹಾಗೆ ಲೆಸ್ ದೆನ್ 7 ಇಯರ್ಸ್ ಮಾರುತಿ ವೆಹಿಕಲ್ಸ್ ಏನಾದ್ರು ತೊಗೊಂಡ್ರೆ ಕಸ್ಟಮರ್ಸ್ಗಳು ಅವರಿಗೆ 1 ವರ್ಷ ವಾರಂಟಿ ಕೊಟ್ಟು 3 ಫ್ರೀ ಸರ್ವೀಸನ್ನು ಕೊಡ್ತಾ ಇದ್ದೀವಿ. ಒಂದು ಜೊತೆಗೆ ಒಂದು ಆಯಿಲ್ ಚೇಂಜು ಕೂಡ ಫ್ರೀ ಮಾಡಿಕೊಡ್ತಾ ಇದ್ದೀವಿ. ಹಾಗೆ ಒಂದು ಇವತ್ತು ಗಾಡಿ ಬುಕ್ ಮಾಡಿ ತೊಗೊಂಡವ್ರಿಗೆ ಒಂದಷ್ಟು ಆಪ್ಷನ್ಸ್ ಇಟ್ಟಿದ್ದೀವಿ. ಅಂದರೆ ಸ್ಪಿನ್ನಿಂಗ್ ವೀಲಿಂದ ಮಾಡ್ತಾ ಇದ್ದೀವಿ. 6,000 accessories, gold coin, full tank free fuel, ಈ ಥರದ್ದು ಏನಾದ್ರು ಮಾಡ್ಕೊಡ್ತೀವಿ ಸರ್. ಯಾವುದಾದ್ರು ಒಂದು ಫ್ರೀ ವರ್ತಕ್ ಮಾಡ್ಕೊಡ್ತಿದ್ದೀವಿ. ಕಸ್ಟಮರ್ಗೆ ಏನು ಬೆನಿಫಿಟಪ್ಪ ಅಂದರೆ ನಮ್ಮಲ್ಲಿ ತೊಗೊಳೋದ್ರಿಂದ ಹೊರಗಡೆ ತೊಗೊಂಡ್ರೆ ನಿಮಗೆ ಡಾಕ್ಯುಮೆಂಟೇಷನ್ಸ್ ಎಲ್ಲ ಡೌಟ್ಫುಲ್ ಆಗಿರುತ್ತೆ. ಸೊ ಅದು ನಿಮಗೆ ಏನಂತಾರೆ, ಸೊ ಕಾನ್ಫಿಡೆನ್ಸ್ ಇರಲ್ಲ ಹೊರಗಡೆ ನೀವು ಬೈ ಮಾಡೋದ್ರಿಂದ. ಕಸ್ಟಮರ್ಸ್ಗಳು ಬ್ರೋಕರೇಜು ನೀವು ಕೊಡಬೇಕಾಗ್ತದೆ. RTOದಲ್ಲಿ ಏನು ಅಂತ ಅಷ್ಟು ಐಡಿಯಾ ಇರಲ್ಲ. ಸೊ ನಮ್ಮಲ್ಲಿ ಏನಾಗುತ್ತೆ, ಡಾಕ್ಯುಮೆಂಟೇಷನ್ಸ್ ನಾವು ಪಕ್ಕಾ ಚೆಕ್ ಮಾಡ್ಕೊಂಡು ತೊಗೊಂಬರ್ತೀವಿ. ಯಾಕೆಂದರೆ ನಮ್ಮಲ್ಲಿ ಎಕ್ಸ್ಚೇಂಜಿಂದ ಗಾಡಿಗಳು ಬರೋದು. ಸೊ ಹೊಸ ಗಾಡಿ ನಾವು ಕೊಟ್ಟು ಹಳೆ ಗಾಡಿನ ನಾವು ಖರೀದಿ ಮಾಡಿರ್ತೀವಿ ಗ್ರಾಹಕರಿಂದ. ಹಂಗಾಗಿ ನಾವು 100% ಡಾಕ್ಯುಮೆಂಟೇಷನ್ಸಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಆಗೋಂಥ ಚಾನ್ಸೇ ಇಲ್ಲ. ಸೊ ಹಂಗಾಗಿ ಗ್ರಾಹಕರು ನಮ್ಮನ್ನು ಸಂಪೂರ್ಣವಾಗಿ ನಂಬೋದು. ಡಾಕ್ಯುಮೆಂಟೇಷನ್ ವಿಚಾರದಲ್ಲಾಗಲಿ ಬ್ರೋಕರೇಜ್ ಇರಲ್ಲ. ಸೊ ವಾರಂಟಿ ಸರ್ಟಿಫೈಡ್ ಕಾರ್ಗಳು ಕೊಡ್ತೀವಿ ಸರ್. ಸೊ ಇದು 4 ದಿನ ಇರುತ್ತೆ. ಗ್ರಾಹಕರು ಇದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ.
ಬಡವನಿಗೂ ತನ್ನದೇ ಆದ ಸ್ವಂತ ಕಾರು ಇರಬೇಕೆಂದು ಕನಸು ಇರುತ್ತದೆ. ಅಂಥವರಿಗಾಗಿ ಈ ಕಾರು ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಫ್ರೀ ಒಂದು ಕಾರು ಮೇಳದಲ್ಲಿ ಒಂದೇ ಸೂರಿನಡಿ ಸುಮಾರು 150ಕ್ಕೂ ಹೆಚ್ಚು ಮಲ್ಟಿ ಬ್ರ್ಯಾಂಡ್ ಕಾರುಗಳ ಪ್ರದರ್ಶನ ಹಾಗೂ ಮಾರಾಟ ಮಾಡುತ್ತಿದ್ದು, ಇದರಿಂದ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲವಾಗಿದ್ದು, ಸಾರ್ವಜನಿಕರು ಕಾರು ಪ್ರದರ್ಶನದಲ್ಲಿ ಪಾಲ್ಗೊಂಡು ತಮಗೆ ಬೇಕಾದ ಕಾರುಗಳ ಬಗ್ಗೆ ಮಾಹಿತಿ ಪಡೆದರಲ್ಲದೆ ನೆಚ್ಚಿನ ಕಾರನ್ನು ಖರೀದಿ ಮಾಡಿದರು.
ನಾವು ಸಹ ನಮ್ಮ ಸ್ನೇಹಿತರಿಗೆ ಒಂದು ಕಾರ್ ನೋಡೋದಕ್ಕೆ ಅಂತಂದೇಳ್ಬಿಟ್ಟು ಈ ಮೇಳಕ್ಕೆ ಬಂದಿದ್ದೀವಿ. ಈ ಹಿಂದೆ ಕಳೆದ ತಿಂಗಳಲ್ಲಿ ಒಂದು ಸದರ್ನ್ ಸ್ಟಾರಲ್ಲಿ ಒಂದು ಕಾರ್ ಮೇಳ ಮಾಡಿದರು. ಅಲ್ಲಿ ಎಲ್ಲ ಶೋರೂಮ್ ಕಾರ್ ಮೇಳ ಮಾಡಿದ್ರು. ಅಲ್ಲಿ ಎಲ್ಲ ಕ್ರಾಸ್ ಟುಗೆದರ್ ದೊಡ್ಡದಾಗಿರ್ತಕ್ಕಂಥ ಕಾರ್ಗಳನ್ನು ಸಹ ಅಲ್ಲಿ ನೋಡ್ಕೊಂಡು ಬಂದ್ವಿ. But friendly car middle class ಪೀಪಲ್ಗಳಿಗೆ ತುಂಬ ನಿಯರೆಸ್ಟಾಗಿ ಚೆನ್ನಾಗಿ ಉತ್ತಮವಾದ ರೀತಿಯಲ್ಲಿ ಸೌಕರ್ಯ ಇರ್ತಕ್ಕಂಥ ಈ ಕಾರ್ಗಳು ಈ ಮೇಳ ಮಾಡ್ತಿರೋದು ತುಂಬ ಅನುಕೂಲ ಆಗಿದೆ ಮಿಡ್ಲ್ ಕ್ಲಾಸ್ ಪೀಪಲ್ಸ್ಗೆ ಎಲ್ಲರಿಗೂ. ಕಾರಣ ಏನು ಅಂದರೆ, ಯಾರೋ ಒಬ್ಬರು ಗಂಡ ಹೆಂಡತಿ ಮತ್ತು ಇಬ್ಬರು ಮಕ್ಕಳು ಒಂದು ಗಾಡಿಯಲ್ಲಿ ಹೋಗೋಕೆ ಆಗ್ತಾ ಇರಲ್ಲ, ಅವ್ರಿಗೆಲ್ಲರಿಗೂ ಸಹ ಒಂದು ಕಾರ್ ಇದ್ದರೆ ಉತ್ತಮ ಅಂತಂದೇಳ್ಬಿಟ್ಟು ಬಯಸ್ತಿರ್ತಾರೆ. ಆದರೆ ಏಕ್ದಮ್ಮು 15 ಲಕ್ಷ 20 ಲಕ್ಷ ಈ ರೀತಿಯಾಗಿ ಕೊಟ್ಟು ತಗೊಳ್ಳೋಕ್ಕೆ ಆಗ್ತಾರಲ್ಲ ಅವ್ರಿಗೆ. ಅಂಥವ್ರಿಗೆ ಇಂಥ ಮೇಳಗಳು ತುಂಬ ಅನುಕೂಲ ಆಗ್ತವೆ. ಹಾಗಾಗಿ ಎಲ್ಲರ ಒಂದು ಕನಸುಗಳು ಸಾಕಾರ ಆಗ್ತವೆ ಅಂತಂದೇಳ್ಬಿಟ್ಟು ಬಯಸ್ತೀವಿ. ಶ್ರುತಿ ಮೋಟಾರ್ಸ್ ಅವರು ಮಾಡಿರ್ತಕ್ಕಂಥ ಈ ಕಾರ್ ಮೇಳ ತುಂಬಾ ಒಂದು ಖುಷಿಗಾಗಿ ಅನುಕೂಲ ಆಗಿದೆ ಕಸ್ಟಮರ್ಗಳಿಗೆ. ನಾವು ಸಹ ಬಂದು ನೋಡ್ತಾ ಇದ್ದೀವಿ. ಸುಮಾರು ಜನ ಕಸ್ಟಮರ್ಗಳು ಬಂದುಬಿಟ್ಟು ಅವರ ಒಂದು ಬುಕ್ ಮಾಡಿಕೊಂಡು ನಮಗೆ ಒಳ್ಳೆ ಕಾರ್ ಸಿಕ್ತು ಅಂತ ಖುಷಿ ಖುಷಿಯಿಂದ ಎಲ್ಲರೂ ಅವರು ಮಾತಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದನ್ನು ಸಹ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇನ್ನೂ ಎಲ್ಲ ಕಂಪ್ನಿಗಳು ಸಹ ಈ ರೀತಿ ಕಾರ್ ಮೇಳಗಳನ್ನು ಮಾಡೋದ್ರ ಮೂಲಕ ನಮ್ಮ ದಾವಣಗೆರೆಯಲ್ಲಿರ್ತಕ್ಕಂಥ ಜನತೆಗೆ ಎಲ್ಲರಿಗೂ ಸಹ ಒಂದು ಸೌಕರ್ಯವನ್ನು ಕಲ್ಪಿಸೋಕ್ಕೆ ಅವ್ರಿಗೆ ಕೈಗೆಟಕ್ತಕ್ಕಂಥ ರೀತಿಯ ದರದಲ್ಲಿ ಸಿಗೋದಕ್ಕೆ ಅನುಕೂಲ ಮಾಡಲಿ ಅಂತ ಹೇಳ್ಬಿಟ್ಟು ಬಯಸ್ತಾ ಇದ್ದೀವಿ. Thank you.
ಒಟ್ಟಿನಲ್ಲಿ Davanagere ಯ ಹೈಸ್ಕೂಲ್ ಮೈದಾನದಲ್ಲಿ ನಡೆಯುತ್ತಿರುವ ಫ್ರೀ ಒಂದು ಕಾರು ಮೇಳಕ್ಕೆ ಉತ್ತಮ ಅಭಿಪ್ರಾಯ ವ್ಯಕ್ತವಾಗುತ್ತಿರೋದಂತೂ ಸತ್ಯ.